ಶುಕ್ರವಾರ ಮಾಗಡಿ ಸಂತೆ ಬಂದಿದ್ದೀನಿ, ಕುರಿ ಸಂತೆ.
ನಿನ್ನಂಗೆ 25 ಜನ ಕರ್ತಾರೆ, ನಾನು ನೋಡಿದ್ದೀನಿ. ನೋಡಿದ್ಯಲ್ಲ ಬಿಡು ನೀನು.
ಹೆಂಗೆ ತಾಯಿ ಪಾಪು ಹೇಗೆ?
15,000 ಹೇಳ್ತೀವಿ.
15,000. ವ್ಯವಸಾಯ ಸಾಮಗ್ರಿಗಳು ಗಾಡಿ ಮೇಲೆ ಹಾಕೊಂಡ್ಬಿಟ್ಟವ್ರೆ.
2.5 ಹೇಳ್ತೀನಿ ನೋಡೋಣ.
ಹೆಂಗಣ್ಣ ಮರಿಗಳು?
ಅಣ್ಣ 6,000 ಹೇಳ್ತೀವಿ.
6,000. ಯಾವ ಹೆಣ್ಣು ಹೆಣ್ಣು ಮರಿನಾ ಗಂಡ?
ಗಂಡು.
ಗಂಡುಗಳು
ಎಲ್ಲ ಗಂಟೆ ಎಣ್ಣೆ ಯಾವುದು?
6,000 ಹೇಳ್ತಾರೆ, ಹೆಚ್ಚು ಕಡಿಮೆ ಬಿಡ್ತಾರೆ. ಹೆಂಗಣ್ಣ ಮರಿಗಳು?
6.5 ಹೇಳಿದೆ.
6.5. ಫುಲ್ ಚೆನ್ನಾಗಿ ಬೋನ್ ಹಾಕಿದ್ದಾರೆ.
ಮರಿ ಎತ್ಕೊಳ್ಳ, ಮರಿ ಎತ್ಕೊಳ್ಳ.
ಹೆಂಗಣ್ಣ ಅಂತೆ? ಹೆಂಗಂತೆ?
7,000 ಅಂತೆ. ಇದು ಎರಡು ಒಂದೇ ಸಮವೇ.
ನಮಸ್ಕಾರ. ಆರಾಮ?
ಆರಾಮ್ ನೋಡಪ್ಪ.
ಏನು ರೇಟ್?
ದೊಡ್ಡಬಳ್ಳಾಪುರ ಹೋಗಲ್ಲ ನೀವು?
ಹಾಂ?
ದೊಡ್ಡಬಳ್ಳಾಪುರ ಹೋಗಲ್ಲ, ಚಿಕ್ಕಬಳ್ಳಾಪುರ ಸೋಮವಾರ.
ಹೋಗ್ಬೇಕು, ಹೋಗಿಲ್ಲ. ನಾನು ಕಾಶ್ಮೀರ ಕೊಟ್ಟೋಗಿದ್ದೆ.
ಏನ್ ಬರೇ ಕುರಿಗಳು ಜಾಸ್ತಿ.
ಹೌದಾ?
ಈ ಅಂತ ಮರಿ ಬರಲ್ಲ ಅಲ್ಲಿ.
ಏನು ರೇಟ್ ಹೇಳ್ತಾ ಇದೀಯಾ?
ನೀವು 4.5 ಹೇಳ್ತೀವಿ.
ಹಾಂ?
4.5.
4.5. ಪರವಾಗಿಲ್ಲ, ಚೀಪಾಗಿ ಬರ್ತಾವ್ರೆ ಯಜಮಾನ್ರು, ಪರವಾಗಿಲ್ಲ. ಎಷ್ಟು ತಿಂಗಳು ಮರಿ?
ಇವು 4 ತಿಂಗಳು.
ಏನು ರೇಟ್ ಹೇಳ್ತಿದ್ಯಾ?
12.5. 12.5.
ಏಯ್ ಸರಿಗೆ ಹೇಳ್ಬೇಕಪ್ಪ ರೇಟ್.
12.5.
ನೀನೇನು ಹೇಳ್ತಿದ್ಯಾ ರೇಟು?
5.5 ಹೇಳ್ತಾ ಇದ್ದೀನಿ.
5.5 ಹೇಳ್ತಾ. ಏನ ನಿನ್ನ ಹತ್ರನೇ ಮಾಂಸ ಇಲ್ವಲ್ಲ?
ಮಾಂಸ ಎಷ್ಟು ಬೇಕು?
ಒಳ್ಳೆ ಮರಿಗಳು ಬಂದಾವೆ, ರೇಟು ಸ್ವಲ್ಪ ಹೆಚ್ಚಿಗೆ ಹೇಳ್ತಾ ಇದೆಯಲ್ಲ.
ಎಷ್ಟು ಮರಿ?
ಇವೆಲ್ಲ ಬೇಕಾ?
ಹೇಳು
ಹೆಂಗಾಕಂತೀಯ?
ಹೇಳು, ಹೆಂಗೆ ವ್ಯಾಪಾರ? 8.5 ಹೆಂಗ ಹಾಕೋಣ, ನಿಂಗೆ ಜಾಸ್ತಿ ವ್ಯಾಪಾರ ಬೇಡ, ಬಾಳ್ಲೆ ಓಡೋದ್ ಬೇಡ.
ಇವ್ರದ್ದು ಒಂದು ಫೋಟೋ ತೆಗಿಯ.
ತೆಗ್ದಾಯ್ತು.
ನೋಡಿ ಸ್ವಾಮಿ, ಓದ್ತಿಗಳು ಹಾಕೊಂತೀಯ ನಾವು
ಕ್ಯಾಮ್ರಾನಲ್ಲಿ ಹಾಕೋತೀನಪ್ಪು.
ಕ್ಯಾಮ್ರದಲ್ಲಿ ಹಾಕೋ ಹೋಲಿ.
ಏನು ರೇಟ್ ಹೇಳ್ತಿದ್ಯಾ?
ಸರ್ ಇವ 18.5 ಹಂಗೆ ಹೇಳ್ತಾ ಇದ್ದೀವಿ ಸ್ವಾಮಿ.
ಹಾಂ, ಕೊಡೋದು ಹೇಳಪ್ಪು.
ಕೊಡೋದು ಒಂದು 17.5ಗೆ. 17.5.
17.5 ಅಂತಾರೆ, ಇನ್ನೂ ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ.
ಸೈಜ್ ಓದ್ತಾ ಇವು.
ಚೆನ್ನಾಗವೆ ಗೊತ್ತಾಗ್ಲು.
ಹ್ಞೂ ಸರ್.
ಏ ನೀರು ಕುಡಿಸ್ಬಿಟ್ಟಿದ್ಯಾ?
ಇಲ್ಲ ಸರ್, ನೀರು ಕುಡ್ಸಲ್ಲ. ಏ ಕುಡ್ಸಲ್ಲ ನೀರು.
ಗೊತ್ತಾಗಲ್ವಾ ನಮಗೆ? ಹೆಂಗ್ ತಾಯೇ?
ಇಲ್ಲಿ ಕೇಳಿ ನನ್ನ.
ಹಾಂ, ಯಜಮಾನ್ರು ಇಲ್ಲ ಅವ್ರೆ, ಅವ್ರೇನ ಬೇರೆಯವ್ರು ಅಂದ್ಕೊಂಡ್ಬಿಟ್ಟಿದ್ದೆ.
ಹಾಂ ಆಯಿತು.
ಹೆಂಗೆ ಯಜಮಾನ್ರೆ?
ಇವು 10.5 ಹೆಂಗೆ ಹೇಳ್ತಾ ಇದ್ವಿ.
10.5 ಹೇಳ್ತವ್ರೆ. ಕೊಡೋದು
ಕೊಡೋದು 500 ರೂಪಾಯಿ ಕಮ್ಮಿ ಕೊಡಿ.
500 ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ತಾರೆ. ಮೇಡಮ್ ಇಬ್ಬರು ಬಂದ್ಬಿಟ್ಟವ್ರೆ. ಇದು ಜೀವನ ಅನ್ನೋದು, ಸಂಸಾರ ಅನ್ನೋದು. ಯಾವೂರು?
ದೇವರಟ್ಟಿ
ದೇವರಟ್ಟಿ. ಮೇಡಮ್ ಕರ್ಕೊಂಡ್ಬಂದ್ಬಿಟ್ಟಿದ್ದೀರಾ? ಯಾರು ಹ್ಯಾಂಡ್ಸ್ ಇಲ್ಲ ಅಂತನಾ?
ಬರ್ಲಿ.
ಪ್ರಪಂಚ ಗೊತ್ತಾಗಲಿ ಅಂತ, ಹೆಂಗಿದೆ ಅಂತ ಸಮಾಜ.
ನೀವು ಜೋಡಿ ಬಿಡುವಳೆ.
ನಿನ್ನ ಹಿಡಿಯಲ್ಲ ಕಣ, ಮರಿಗೆ ಹಿಡಿತೀನ, ನಿನಗೆ ಅನ್ಕೋಬೇಡ. ಹೆಂಗ ಮರಿ?
ಅವ 4.5 ಹೆಂಗೆ? ಎರಡು ಜೋಡಿ 9,000.
4.5, 9,000 ಅಂತ. ಎಷ್ಟು ತಿಂಗಳದು?
ಅವು 2 ತಿಂಗಳು, 1.5 ತಿಂಗಳು.
ಹಾಲು ಕುಡಿಸ್ಬೇಕು ತೊಗೊಂಡೋಗಿ.
ಏನಿಲ್ಲ, ಮೇವು ಕಡಿತವೆ.
ಏನೇ ಆಗಲಿ ಹಾಲು ಕುಡಿಸ್ಬೇಕು.
ಹೆಂಗಪ್ಪ ಮರಿ?
ಒಂದೊಂದು ಒಂದೊಂದು ತಗೊಂಡು ಹೇಳಿ ಸರ್.
ಅಲ್ಲ, ಇಷ್ಟಿಂದ ಇಷ್ಟು ರೇಟು ಅಂತ ಹೇಳಿದ್ರೆ ಆಯ್ತಪ್ಪ.
ಏನ್ 3,000ದಿಂದ 30,000 ತಗೊಂಡಿದೆ.
3,000ದಿಂದ 30,000 ತನಕ ಇದೆ.
30,000 ತಗೊಂಡಿದೆ.
ಈಗ ಇಳಿಸ್ತವ್ರೆ ಎಲ್ಲರೂ ಇಲ್ಲಿ. ಎಲ್ಲ ಮರಿಗಳು ಚೆನ್ನಾಗಿ ಬಂದವೆ, ಸಾಕಕ್ಕೆ ಮರಿಗಳು ಚೆನ್ನಾಗವೆ. ಹೆಂಗಣ್ಣ?
4.5.
4.5. ಇದು ಹೆಣ್ಣ ಗಂಡ?
ಎಲ್ಲ ಗಂಡು.
ಎಲ್ಲ ಗಂಡು, ಗಂಡು ಮರಿಗಳು.
ಹಾ, ಎಲ್ಲ ಗಂಡು ಮರಿ.
ಸಾಕಕ್ಕೆ ತೊಗೊಂಡೋಗೋಕ್ಕೆ ಚೆನ್ನಾಗಿವಲ್ಲ, ಸಾಕಕ್ಕೆ ಒಳ್ಳೆ ಮರಿ.
ಆ ಸಾಕಕ್ಕೆ ಒಳ್ಳೆ ಮರಿ.
ಇದು ಕೆಂದು ಕುರಿ, ಕ್ಲೀನಾಗಿ ಇಟ್ಟವ್ರೆ, ಸಖತ್ತಾಗವೆ.
ಕೈ ಹಾಕ್ಲಿ. ಏನ್ ನನ್ಗೆ ಹೇಳಿದೆಲ್ಲ ಸರ್ ತಡ.
ಏನು ರೇಟ್ ದೇವ್ರು?
ಅಣ್ಣ 12,000 ಹೇಳ್ತೀನಿ.
12,000. ಕೊಡೋದು ಬಿಡೋದು?
ಒಂದು 11 200 300 ಆದ್ರೆ ಬಿಟ್ಬಿಡ್ತೀನಿ.
ಯಾವೂರು?
ನಾವು ಬೆಲ್ಲ ಮಧುಗಿರಿ.
ಮಧುಗಿರಿ. ಹಾಂ, ಅಲ್ಲಾಗ ನಿಂತವ್ ನೋಡಿ, ಉಲ್ಟಾ ನಿಂತ್ಕೊಂಡ್ಬಿಟ್ಟಿದ್ವಿ. ಯಾವೂರು ಅಣ್ಣ ಇವ?
ನಾವು ಮಧುಗಿರಿ.
ಮಧುಗಿರಿಯಿಂದ ತಂದ್ರ? ಏನು ರೇಟು?
12.5 ಹಂಗೆ ಹೇಳ್ತೀವಿ.
12.5 ಹಂಗೆ ಹೇಳ್ತಾರೆ. ಕೊಡೋದು?
ಕೊಡೋದು 11,000 ಬಂದ್ರೆ ಕೊಡಿ.
11,000 ಕೊಡ್ತಾರೆ. ಎಷ್ಟು ಬರುತ್ತೆ ಮಾಂಸ?
16 kg ಬರ್ತದೆ.
16 ಕಿಲೋ ಬರುತ್ತೆ.
16 ಕೆಜಿ ಬರುತ್ತೆ.
ಇಲ್ಲಿ ಹೇಳಕ್ಕೇನು ಇಲ್ಲ, ಇಲ್ಲಿ ನೋಡು ತಂದವ್ರೆ, ಇನ್ನೂ ಇಳಿಸಿಲ್ಲ. ಯಾ
ಬರೋ ಬರೋ
ಹೆಂಗೆ ಎಳೆದಾಡ್ತಾವ್ರೆ ಯಜಮಾನ್ರು. ಯಜಮಾನ್ರ ಏನು ರೇಟು?
11.5 11.5 ಹೇಳ್ತೀನಿ.
ಹಾಂ, 11.5 ಹೇಳ್ತಾವ್ರೆ.
ಕ್ಲೀನಾಗಿ ಇಟ್ಟರೆ ಹೆಂಗಿರುತ್ತೆ ಗೊತ್ತಾ ಮರಿಗಳಿವು?
ಹಾಂ ತೆಗೀರಿ, ಹಾಂ ತೆಗೀರಿ ಫೋಟೋನ.
ಸ್ನಾನ ಮಾಡಿಸ್ಬಿಟ್ರೆ ಅಲ್ಲಪ್ಪ, ಕ್ಲೀನ್ ಮಾಡಿಬಿಟ್ರೆ ಹೆಂಗಿರ್ತವೆ ಮರಿಗಳು?
ಮಾಡ್ಬೇಕೀಗ, ಮಾಡಿಲ್ವಲ್ಲ ಈಗ, ಮಾಡ್ಕೊಂಡ್ ಬರ್ಬೇಕಾಯ್ತು, ಮಾಡಿಲ್ಲ.
ಏನು ರೇಟು?
ಇವು 40,000. ಒಂದು ಹೆಣ್ಣು, ಒಂದು ಹೆಣ್ಣು, ಅದು ಹೆಣ್ಣು ಏಳು ಟಗರು.
ಏನು ಒಂದು ಹೆಣ್ಣು ಇದು ಮೂರೂ 40,000ನಾ?
ಹ್ಞೂ ತಗೊಂಡಿದ್ದೀವಿ.
ಏನು ಜಾತಿ ಇದು?
ಬನ್ನೋರು ಬನ್ನೋರು
ತೊಗೊಂಡಿರೋದಾ ನೀವೀಗ ಇಲ್ಲ ಮಾಡ್ತಿರೋದಾ?
ಮಾರಕ್ಕೆ ಬಂದವ್ರೆ. ಅದು ಹೆಣ್ಣದು, ಹೆಣ್ಣು ಮರಿ.
ಇದು ಹೆಣ್ಣು ಮರಿ.
ಹಾಂ, ಇವೆರಡು ಟಗರು.
ಅಣ್ಣ ಅವ್ನು ಇರೋಣ, ಅವ್ನು 30,000 ಹೇಳ್ದ. ಅದೇನು ಅವನು ಮರಿ ಅಣ್ಣ ನನ್ನ ಹಿಡೀರಿ.
ಆಯ್ತಣ್ಣ, ಬರ್ತೀನಣ್ಣ.
ದುಡ್ಡು ಹಿಡ್ಕೊಂಡವ್ರು ನೋಡ, ತಗೊಂಡಿದ್ ನಾವೇ.
ಹಾಂ ತಗೊಂಡಿ ನಾವು ಹಿಡೀರ್. ಯಾವ ಮಾರೋದು?
ತೊಗೊಂಡಿರೋದ ಮಾಡೋದ?
ಮಾರಕ್ ಬಂದ್ರೆ ನಾವು ತಗೊಂಡಿದೀವಿ ಅವ್ರ ತಾಯಿ ಮೂರ್ನುವೆ.
ಅವ್ರದ್ದು ತೊಗೊಂಡ್ರಾ?
ಹಾ,
ಯಾವ ಸ್ಟೇಷನ್ ಅವ್ರು ನೀವು? TV ಅವರ?
ಯಾವ ಊರು? ಯಾವ ಊರು?
ನಮ್ದು ಅಲ್ಲಿ TR ಪಾಳ್ಯ ಅಂತ.
ಏರ್ಪಡ. ಇದು ನೀನೇ ಕೊಟ್ಟಿದ್ದ?
ಹಾಂ ನಾನೇ ಕೊಟ್ಟಿದ್ದಣ್ಣ.
ನಾವು ಅಲ್ಲಿ ಜಡೆ ಮೈಸಂದ್ರ ತುರುವೇಕೆರೆ ಜಗ್ಗೇಶೂರು
ಹಾಂ ಹಾಂ
ಹಾಂ,
ಅಲ್ಲೇ ನಾವು ಜಡೆ ಮೈಸಂದ್ರ ತಂದರು.
ಹಾಂ ಹಾಂ
ಅಲ್ಲಿಂದ ಈಗ ಅಲ್ಲಿ ತೊಗೊಂಡು ಹೋಗ್ತೀರಾ?
ಅಲ್ಲಿಗೆ ಹಾಕೊಂಡು ಹೋಗ್ಬೇಕು ಈ ಗಾಡೀಲಿ.
ಹಾಂ ಅಲ್ಲಿ ತಗೊಂಡೋಗ್ತಾರೆ.
ನೋಡಿ, ಜಡೆ ಮಹೇಶ್ವರ
ನಮ್ಮ ಕಡೆ ಗಾಡಿ ಬಂದವೆ ಜಡೆ ಮೈಸಂದ್ರ.
ಹಾಂ
ಜಗ್ಗೇಶ್ವರವರು. ಇವರು ಯಾವ ಊರು?
ನಮ್ದು ಇಲ್ಲಿ TR ಪಾಳ್ಯ, ಈ ಸುಬ್ನಳ್ಳಿ ತವ ಜಾತ್ರೆ ಸುಬ್ನಳ್ಳಿ.
ಟಿ.ಆರ್ ಪಾಳ್ಯ. ಮೂರು ಸೇಲ್ ಆಗೋಯ್ತು.
ಹಾಂ ಸೇಲ್ ಆಗೋಯ್ತಣ್ಣ.
ಹಾ,
ಇವು ಏನು ರೇಟು?
ಇವು ಮಾರಕ್ಕೆ ತಂದಿದ್ದೀನಿ.
ಮಾರ್ತಾವ್ರೆ.
ಇವು 1,500ದಂಗೆ ಹೇಳ್ತೀನಿ, 15,000ದಂಗೆ.
15,000.
ಹಾಂ ಒಂದೊಂದು.
ಸೇರಿಸ್ಕೊಳ್ರಿ ಇನ್ನೊಂದು ಅಷ್ಟು, ಕನ್ಫ್ಯೂಸ್ ಆಗುತ್ತೆ
ಇರ್ಲಿ ಇರ್ಲಿ, ಕನ್ಫ್ಯೂಸ್ ಆಯ್ತವೆ, ಏನು ಮಾಡಕ್ಕಾಗಲ್ಲ.
ಹಾಂ 15,000 ಒಂದೊಂದು ಮರಿ ಹೇಳ್ತಾ ಇದ್ದೀನಿ ಅಣ್ಣ.
ಯಜಮಾನ್ರಿಗೆ. ಲಾಸ್ಟ್ ರೇಟ್ ಬಿಡೋದು
ಲಾಸ್ಟ್ ಐಟು ಒಂದು 500,000 ಹೆಚ್ಚು ಕಮ್ಮಿ ಬಿಟ್ಬಿಡ್ತೀನಿ.
ಬಿಡ್ಬೋದು.
14, 14.5 ಬಂದ್ರೆ ಬಿಡ್ತಾರೆ.
ಇದು ಒಳ್ಳೆ ಕುರಿಗಳು
ಬನ್ನೂರು ಬನ್ನೂರು
ಬನ್ನೂರು ಬನ್ನೂರು ಇವು ಬನ್ನೂರು
Bandur, ಅವು
ಬನ್ನೂರು
Bandur Bandur.
ಕ್ಲೀನಾಗಿ ಇಟ್ಟಿಲ್ಲ.
ಕ್ಲೀನಾಗಿ ಇಟ್ಟಿಲ್ಲ. ಇಲ್ಲ ಇವ್ರು ಇಡ್ತಾರೆ ಯಜಮಾನ್ರು, ಅವರೇ ತಗೊಂತಾವ್ರೆ.
ನಮ್ಮ ಎಲ್ಲ ಇವೇ ಇರೋದು, ನಾವು ಎಲ್ಲ ಇವಿರೋದು ನಮ್ಮ ಒಂದು 10, 12 ಇವೇ ಸಾಕಿರೋದು ನಾವು.
ಹೌದಾ?
ಓ ಬನ್ನಿ ಸ್ವಾಮಿ, ಏನ್ ಬಂದಿದ್ರು ಕುಮಾರಣ್ಣ?
ಮೇಕೆ ಬೇಕಾಯ್ತು ಬಂದು.